ವಿಮೋಚನಾ ಮಹಿಳಾ ಹಕ್ಕುಗಳ ವೇದಿಕೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಒಡಲ ತುಡಿತಕ್ಕೆ ಕೇಡು ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಮೇ ಹದಿನಾಲ್ಕರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಗರದ ಜೆಎಲ್ ಜವರೇಗೌಡ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ವೇದಿಕೆಯ ರಮಾನಂದ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಡಲ ತುಡಿತಕ್ಕೆ ಕೇಡು, ಹೆಣ್ಣು ಭ್ರೂಣ ಹತ್ಯೆ ಒಂದು ಅಧ್ಯಯನ ಪುಸ್ತಕವು ಎರಡನೇ ಬಾರಿಗೆ ಬಿಡುಗಡೆಗೊಳ್ಳುತ್ತಿದೆ ಎಂದರು. ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಉದ್ಘಾಟಿಸುವರು. ಡಿಎಚ್ಒ ಡಾಕ್ಟರ್ ಕೆ ಮೋಹನ್ ಅಧ್ಯಕ್ಷತೆ ವಹಿಸಲಿದ್ದು, ರೈತ ಮತ್ತು ಮಹಿಳಾ ಮುಖಂಡರಾದ ಸುನಂದ ಜಯರಾಂ ಪುಸ್ತಕ ಬಿಡುಗಡೆ ಮಾಡುವರು. ಅಕ್ಕ ಮಹಾದೇವಿ ಮಹಿಳಾ ವಿವಿಯ ವಿಶೇಷ ಅಧಿಕಾರಿ ಹೇಮಲತಾ ಎಚ್ಎಂ ಪುಸ್ತಕದ ಕುರಿತು ಮಾತನಾಡಲಿದ್ದು, ವಿಶೇಷ ಆಹ್ವಾನಿತರಾಗಿ ಜಿಲ್ಲಾ ಪಂಚಾಯಿತಿ C E O Nandini K R, S P Mallikarjuna Baladandi, ವಿಮೋಚನಾ ಮಹಿಳಾ ಸಂಘಟನೆಯ ಕಾರ್ಯದರ್ಶಿ ಸಲಿನ್ ಸುಗುಣ, ಪುಸ್ತಕದ ಲೇಖಕ ಡಾಕ್ಟರ್ ಮಂಜುನಾಥ ಅದ್ದೆ ಭಾಗವಹಿಸಿರುವರು ಎಂದು ಹೇಳಿದರು.
ಹೆಣ್ಣು ಭ್ರೂಣ ಹತ್ಯೆ ವಿರುದ್ಧ ಹಲವಾರು ಹತ್ತು ಹಲವು ಹೋರಾಟಗಳನ್ನು ನಿರಂತರವಾಗಿ ನಡೆಸ್ಕೊ ಬರ್ತಾ ಇದ್ದೀವಿ. ಆದರೆ ಇದ್ರ ಬಗ್ಗೆ ನಾವು ಒಂದು ಪುಸ್ತಕ ಕೂಡ ನಾವು ಮೊದಲನೇ ಮುದ್ರಣ ತಂದಿದ್ವಿ, ಒಡಲ ತುಳಿತಕ್ಕೆ ಕೇಡು ಹೆಣ್ಣು ಭ್ರೂಣ ಹತ್ಯೆಗೆ ಕತ್ತರಿ ಅಂತೇಳಿ ಡಾಕ್ಟರ್ ಮಂಜುನಾಥ್ ಅದ್ದೆಯವರು ಈ ಪುಸ್ತಕದಲ್ಲಿ ಲೇಖಕರಾಗಿ ಬರೆದಿದ್ರು. ಮತ್ತು ನಾವು ಸುಮಾರು ಮಂಡ್ಯದ ಒಂದು ಹನ್ನೆರಡು ಜನ ತಂಡ ಅವರ ಇಡೀ ಜಿಲ್ಲೆಯಲ್ಲಿ ಅಧ್ಯಯನ ಭೇಟಿ ನೀಡಿ ಬಹಳಷ್ಟು ಹಳ್ಳಿಗಳನ್ನ ಭೇಟಿ ಮಾಡಿ ಅಧ್ಯಯನ ಮಾಡಿ ಸಂಸ್ ಸಂಕ್ಷಿಪ್ತವಾಗಿ ಒಡಲ ತುಳಿತಕ್ಕೆ ಕೇಡು ಹೆಣ್ಣು ಭ್ರೂಣ ಹತ್ಯೆ ಕತ್ತರಿ ಅಂತೇಳಿ ಒಂದು ಪುಸ್ತಕವನ್ನು ಇದು ಮೊದಲನೇ ಮುದ್ರಣನ ಎರಡು ಸಾವಿರದ ಎಂಟರಲ್ಲಿ ನಾವು ತಂದಿದ್ವಿ. ಅದಾದ್ಮೇಲೆ ಇತ್ತೀಚೆಗೆ ಬಹಳಷ್ಟು ಬೆಳವಣಿಗೆಗಳಾಗಿದೆ, ಹೊಸ ಹೊಸ ಆಯಾಮಗಳಾಗಿದೆ. ಮತ್ತು ನಮ್ಮ ಜಿಲ್ಲೆಯಿಂದ ಬೇರೆ ಜಿಲ್ಲೆಗಳು ಕೂಡ ಈ ಭ್ರೂಣ ಹತ್ಯೆಯ ಒಂದು ವ್ಯಾಪಕ ಜಾಲ ಬೇರೆ ಜಿಲ್ಲೆಗಳು ಕೂಡ ವಿಸ್ತರಣೆ ಆಯಿತು. ಅಂಕಿಅಂಶಗಳಲ್ಲಿ ಬಹಳಷ್ಟು ಬದಲಾವಣೆಗಳಾಯಿತು. ಸೊ ಇವೆಲ್ಲವನ್ನು ಕೂಡ ನಾವು ಸುಮಾರು ವರ್ಷಗಳಿಂದ ನಾನು ಮತ್ತು ಇಂಪನವರು ನಮ್ಮ ಸಂಸ್ಥೆ ಮುಖಾಂತರ ಅಧ್ಯಯನ ಮಾಡ್ತಾ ಇದ್ವಿ. ಆ ಎಲ್ಲ ಅಂಕಿಅಂಶಗಳನ್ನ ಸಂಗ್ರಹ ಮಾಡಿ ಜೊತೆಗೆ ಈ ಒಂದು ಒಡಲ ತುಳಿತಕ್ಕೆ ಕೇಡು ಮತ್ತು ಮಂಜುನಾಥ ದೇವರು ಏನು ಬರೆದಿದ್ರು ಅದೇ ಪುಸ್ತಕಕ್ಕೆ ನಾವು ಒಂದು ಸ್ವಲ್ಪ ಕೆಲವು ವಿಷಯಗಳನ್ನ ಸೇರಿಸಿ ಈಗ ಎರಡನೇ ಮುದ್ರಣವನ್ನು, ದ್ವಿತೀಯ ಮುದ್ರಣವನ್ನು ಮುದ್ರಿಸಿದ್ದೀವಿ ವಿಮೋಚನಾ ಸಂಘಟನೆ ವತಿಯಿಂದ. ನಾಳೆ ಅಂದರೆ ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ ಐದರ ಬುಧವಾರ ಜೆ ಎಲ್ ಜವರೇಗೌಡ ಸಭಾಂಗಣ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಚೇರಿ ಒಟ್ಟಿಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಮಂಡ್ಯ ಜಿಲ್ಲೆಯ ಹಲವಾರು ಸಂಘಟನೆಗಳ ಸಹಯೋಗದೊಂದಿಗೆ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದ ಉದ್ಘಾಟನೆಯನ್ನು doctor Kumar sir D C ಅವರು ಮಾಡಿಕೊಡ್ತಾರೆ.
ಗೋಷ್ಠಿಯಲ್ಲಿ ಸಲಿನ್ ಸುಗುಣ, ವಿನೋಧ, ಪೂರ್ಣಿಮಾ, ಶಿಲ್ಪಾ, ಜನಾರ್ದನ್, ಇಂಪನ ಇದ್ದರು.